ಆಗ ಹೊನ್ನಮ್ಮ ಅನ್ನೋ ಹೆಣ್ಣ ಮಗಳ ತಗದರ ಕನ್ಯಾಗ. ಆಗ ಎಲ್ಲ ಲಿಂಗಗ ಮದುವೆ ಮಾಡ್ಯಾರ ಆಗಿನ ಕ್ಷಣದಾಗ. ಆಗ ಗಂಡ ಹೆಣ್ಣರ ಪ್ರಪಂಚ ನಡೆದತಿ ನೋಡಿ ಬೆಗುಗಳಾಗ. ಏ ಗಂಡ ಹೆಂಡರ ಪ್ರಪಂಚ ಮಾಡುತ್ತ ದಿನ ಕಳೆದರ ಮನೆಯ ಒಳಗ.
ಹೌದು ಹೌದು.
ಆಗ ಹೊನ್ನಮ್ಮ ತಾಯಿಯ ಗರ್ಭಧಾರಣ ಆವಾಗ.
ಆಗ ಆಗ
ಅಲ್ಲ ಏ ಒಂಬತ್ತು ತಿಂಗಳ ಒಂಬತ್ತು ದಿನ ಮುಗದ ಹೋದು ಹೊನ್ನಮ್ಮ.
ಆಗ.
ಆಗ ಎಲ್ಲ ಲಿಂಗರ ಕುಸ್ತಿ ಆಡಕ ಹೋಗಿದ್ದರ ಅವಾಗ. ಆಗ ಹೊನ್ನಮ್ಮ ತಾಯಿ ಮರಣ ಹೋಗಿತ್ತ ಆಗಿನ ಕ್ಷಣದಾಗ. ಆಗ ಎಲ್ಲ ಲಿಂಗರಿಗೆ ಸುದ್ದಿ ಮುಟ್ಟೈತಿ ಆಗಿನ ಕ್ಷಣದಾಗ. ಏ ಎಲ್ಲ ಲಿಂಗರಿಗೆ ಸುದ್ದಿ ಮುಟ್ಟಿದ ಮ್ಯಾಲ ಬರತನ ಎಲ್ಲ ಲಿಂಗ.
ಹೌದು ಹೌದು.
ಆಗ ಹೊನ್ನಮ್ಮ ದೇವಿನ ಕಿತ್ತ ಮಾಡ್ತಾರ ಆಗಿನ ಕ್ಷಣದಾಗ. ಏ ಏನ್ ಮಾಡ್ತಾರ ತಮ್ಮ?
ಹಾ, ಏನ್ ಮಾಡ್ತಾರಪ್ಪ?
ಏ ಎಲ್ಲಾ ಲಿಂಗ ಮಹಾರಾಜರ ಕುಸ್ತಿರ ಬಹಳ ಜೋರ್ ನಡೆದಿರ್ತದ.
ಹೌದು ಹೌದು ಹೌದು
ಇವಂದ್ರ ಮೆರವಣಿಗೆ ಭಾರಿ ಭಯಂಕರ ಮೆರವಣಿಗೆ ಮಾಡ್ತಿರ್ತಾರ.
ಹೌದು ಹೌದಾ.
ಎಲ್ಲಿ ಮನಿ ಒಳಗಿರ್ತಕ್ಕಂಥ ಹೆಂಡತಿ ಪ್ರಾಣ ಹೋಗಿ ಬಿಟ್ಟಿರ್ತದ, ಪ್ರಾಣ ಹೋಗಿ ಬಿಟ್ಟಿರ್ತದ.
ಹಾ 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 ಹಾ.
ಎಲ್ಲಾ ಲಿಂಗ ಮಹಾರಾಜ ಹೋಗಿ ಸುದ್ದಿ ಮುಟ್ಟಿಸ್ತಾರ.
ಏನಂತಾರಪ್ಪ ಅವಾಗ?
ಏ ಎಲ್ಲ ಲಿಂಗ, ಅಲ್ಲೋ ನಿನಗರ ಇಲ್ಲಿ ಮೆರವಣಿಗೆ ತೆಗೆದಾರ, ನೀರ ಸಂತೋಷವಾಗಿದೀಯ, ನೀರ ಹರುಷವಾಗಿದಿ, ನಿನ್ನ ಮನಿ ಒಳಗೆ ನಿನ್ನ ಹೆಂಡತಿ ಹೊನ್ನಮ್ಮ ಸತ್ತಾಳೋ ಎಲ್ಲ ಲಿಂಗ.
ಹಾ ಹಾ. ಹೌದು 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 ಹೌದಾ. ಹೌದು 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 ಹೌದು.
ಇಟ್ಟ ಅಂದ ಕೂಡಲೇ ಎಲ್ಲ ಲಿಂಗ ಮಹಾರಾಜರಿಗೆ ದಿಗ್ಭ್ರಾಂತಿ ಬರುವಂಗಾಗಿಬಿಟ್ಟಿತ್ತು.
ಹಾ, ಏನ್ ಮಾಡ್ತಾರಪ್ಪ ಅವಾಗ?
ಮುಗಲ ಕಳಚಿ ಮ್ಯಾಲ ಬಿದ್ದಂಗಾಯ್ತು ಎಲ್ಲ ಲಿಂಗ ಮಹಾರಾಜರಿಗೆ.
ಹೌದು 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 ಹೌದು.
ಎಲ್ಲ ಲಿಂಗ ಮಹಾರಾಜರಿಗೆ ಮುಗಲ ಕಳಚಿ ಮ್ಯಾಲ ಬಿದ್ದಂಗಾಯ್ತು.
ಹಾ.
ಅಲ್ಲಿದ ಎಲ್ಲ ಲಿಂಗ ತ್ಯಾಗ ಮಾಡ್ಕೊಂಡು ಬಂದ.
ಹೌದು ಹೌದು
ಬಂದ ನೋಡ್ತಾನ, ಆಕಿನ ಅವನ ಹೆಂಡತಿನ ಹೊನ್ನಮ್ಮನ ಕಿಚ್ಚು ಕೊಡ್ತಿರ್ತಾರ.
ಹೌದು ಹೌದು ಹೌದು.
ಆ ಕಿಚ್ಚು ಕೊಡುವಾಗ ಏನಾಗಿಬಿಡ್ತು, ಹೊಟ್ಟೆ ಒಳಗಿನ ಕೂಸು ಸಿಡಿದು ಕೇಳಿದ ಎಲ್ಲ ಲಿಂಗನ ಪಾದ ಮೇಲೆ ಬಂದು ಬಿದ್ದು ಬಿಟ್ಟಿದೆ ಬಂಧುಗಳೇ.
ಅವಾಗ ಏನಂತಾರಪ್ಪ ಎಲ್ಲ ನಿಂಗೆ ಶರಣರು?
ಎಲ್ಲಾ ಲಿಂಗರ ಅಂದ್ರು, ಏ ಯವ್ವ, ಏ ಯಪ್ಪ, ನಿಮಗ ಮೊದಲೇ ಮಾತ್ರ ನನಗೆ ಹೆಂಡ್ರ ಬೇಡ, ಮಕ್ಕಳು ಬೇಡ, ನನಗೇನು ಬೇಡ ತಂದಿದ್ದೆ ಅಂದ್ರು ಸಹಿತ ನನಗ ಮದುವೆ ಮಾಡಿಕೆ ಘಾತ ಮಾಡಿಬಿಟ್ಟಲ್ಲಪ್ಪ ಅಂತ ಹೇಳ್ತಾನ.
ಹಾ ಹಾ. ಹೌದಾ? ಹೌದು ಹೌದು ಹೌದು. ಹಾ. ಹೌದು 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 ಹೌದು.
ಅವಾಗ ಏನ್ ಮಾಡಿದೆ ಎಲ್ಲ ಲಿಂಗವ?
ಏನಂತಾರಪ್ಪ ಅವಾಗ?
ಎಲ್ಲಿಗೆ ಸಂಸಾರವನ್ನು ತ್ಯಜಿಸಬೇಕು, ಸಂಸಾರವನ್ನು ಇಲ್ಲಿಗೆ ತ್ಯಾಗ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲ ಲಿಂಗ ಮಹಾರಾಜರು ಏನ್ ಮಾಡಿದ್ರು?
ಹಾ ಹಾ ಹಾ. ಹೌದು ಹೌದಾ? ಹಾ.
ಆ ತನ್ನ ಇರ್ತಕ್ಕಂತ ಅಲ್ಲಿ ಬೂದಿವನ್ನು ತಗೊಂಡಕ್ಕೇನು ಭಸ್ಮವನ್ನು ಎಲ್ಲಿ ಹಚ್ಕೊಂಡ್ರು? ಹಣಿಗೆ ಹಚ್ಕೊಂಡ್ರು.
ಹೌದು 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 ಹೌದು.
ಹಣಿಗೆ ಹಚ್ಕೊಂಡಕ್ಕೇನು ಎಲ್ಲಿಗೆ ಹೋದ್ರು?
ಹಾ ಹಾ.
ಹಜ್ರಿ ಕಾಜಾನ ಹೋದ್ರ ತಮ್ಮ.
ಕೇಳ ಕೇಳ ಗಿಡ್ಡಿ.
ಹಜ್ರಿ ಕಾಜಾ ಮುತ್ಯಾನ ತಕ ಹೋಗಿ ಅಲ್ಲಿ ಹೋಗಿ ಕೇಂದ್ರ ಗುರುವಿನ ಮಾಡ್ಕೊಂಡ್ರು.
ಹೌದು
ಹಜ್ರಿ ಕಾಜಾ ಮುತ್ಯಾನ ಅಲ್ಲಿ ಕಾಜಾ ಮುತ್ಯಾನ ಹಜ್ರಿ ಕಾಜಾ ಮುತ್ಯಾನ ಗುರುವಿನ ಮಾಡ್ಕೊಂಡು ಹಿಂದಗಡೆ ಅವರ ಆಶೀರ್ವಾದ ಮಾಡಿದ್ರು.
ಹೌದು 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 ಹೌದು. ಹೌದಾ? ಹೊಡೆ ಹೊಡೆ.
ಏ ಎಲ್ಲ ಲಿಂಗ, ನೀನು ಸಾಮಾನ್ಯ ಮನುಷ್ಯ ಅಲ್ಲ.
ಹಾ ಹಾ. ಹೌದು ಹೌದು ಹೌದು.
ನೀನು ಯಾಕಪ್ಪ ಅಂತಂದ್ರೆ ನೀನು ಪರಮಾತ್ಮನ ವರವಿನಿಂದ ಹುಟ್ಟಿ ಬಂದಿರತಕ್ಕಂಥ ಮಗಾದಿ.
ಹೌದು ಹೌದು ಹೌದು.
ನಿನಗೆ ಇಲ್ಲಿ ಇದು ಆಗಂಗಿಲ್ಲ, ನೀ ಹೋಗಪ್ಪ ಅಂತ ಹೇಳ್ಕೊಂಡು ಏನ್ ಮಾಡಿದ್ರು?
ಹಾ
ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಮಾರ್ಗವನ್ನು ತೋರಿಸಿಬಿಟ್ರು.
ಹಾ. ಅಲ್ಲಿ ಹೋಗಿ ಏನ್ ಮಾಡ್ತಾರಪ್ಪ?
ಅವಾಗ ಹೋದ ನೋಡ್ರಿ ಎಲ್ಲ ಲಿಂಗ ಮುತ್ಯ. ಎಲ್ಲ ಲಿಂಗ ಮುತ್ಯ ನೋಡಾಕ ನನಗತ್ತೆ ದಾಡಿಸಿ ಇದ್ದ, ದಮ್ ಇದ್ದ, ಕುಸ್ತಿ ಪೈಲ್ವಾನ್ ಇದ್ದ.
ಹೌದು ಹೌದು ಹೌದು. ಹಾ.
ಅವ ಹೋಗಿ ಕೇಂದ್ರ ಶರಣರೀಪ ಅಂತ ಹೇಳ್ಕೊಂಡ ಕಾಲಿಗೆ ಬಿದ್ದು ಎಲ್ಲ ಲಿಂಗ ಮುತ್ಯ ಹೋಗಿ ಎಲ್ಲ ಲಿಂಗ ಮುತ್ಯ ಕಾದಕ್ಕೆ ಪಾದಕ್ಕೆ ಬಿದ್ದ.
ಹೌದು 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 ಹೌದು. ಹಾ ಹಾ ಹಾ.
ಬಿದ್ದ ಕೂಡಲೇ ಹೇಳ್ತಾನ ಅವ ಸಿದ್ಧಲಿಂಗ ಮಹಾರಾಜ,
ಏನಂತಾರಪ್ಪ ಅವಾಗ?
ಏ ತಮ್ಮ, ಈ ಕಡೆ ಯಾಕೆ ಬಂದಿ ಹೋದ ಕೇಳಿದ್ರು ಅವರು.
ಹಾ, ಈ ಕಡೆ ಯಾಕೆ ನಿನ್ನ ದಾರಿ?
ಅಲ್ಲೋ ನೀರ ನೋಡಕ ಪೈಲ್ವಾನಗತೆ ಕಾಣ್ತಿ, ಇಲ್ಲಿ ಮಠದಾಗ ಯಾರು ಇರ್ತಾರೋ?
ಹೌದು ಹೌದು ಹೌದು. ಹಾ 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 ಹಾ.
ಮಠದಾಗ ಹೆಂಡ್ರು ಇರಂಗಿಲ್ಲ, ಮಕ್ಕಳು ಇರಂಗಿಲ್ಲ.
ಹೌದು ಹೌದು.
ಅವರು ಸನ್ಯಾಸಿಗಳಿಗೆ ಮಾತ್ರ ಮಠದ ಜಾಗ ಸಿಗ್ತದ.
ಹೌದು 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 ಹೌದು.
ನೀ ಏನ್ ಮಾಡ್ತೀವೋ ಪೈಲ್ವಾನ್ ಗತೆ ಅದಿ, ಹೋಗಿಬಿಡಿ ನೀ ಮನೆಗೆ, ಈಗ ಹೆಂಡ್ರ ಮಕ್ಕಳು ನೋಡಿ ಸಂಸಾರ ಮಾಡತ್ ಹೇಳಿದ್ರು.
ಅವಾಗ ಏನಂತಾರಪ್ಪ ಎಲ್ಲ ನಿಮ್ಮ ಸ್ವಾಮಿಗಳು?
ಅವಾಗ ಅಂದ್ರೆ ಎಲ್ಲ ಲಿಂಗ ಮಹಾರಾಜರು, ಯಪ್ಪ ಮುತ್ಯ ಅಂದ್ರ ಅವರು, ನೋಡು ನನಗ ಹೆಂಡ್ರು ಬೇಡ, ಮಕ್ಕಳು ಬೇಡ, ನನಗ ಪ್ರಪಂಚನೂ ಬೇಡ, ಸಂಸಾರನೂ ಬೇಡ.
ಹಾ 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 ಹಾ. ಹೌದು ಹೌದು ಹೌದು. ಹೌದು ಹೌದಾ?
ಈ ಮಾಯಾ ಪ್ರಪಂಚದೊಳಗನ್ನು ಅಂತದ್ದು ಇದು ಮಾಯಾದ ಜಾಲದ.
ಹಾ ಹಾ ಹಾ.
ಇದು ನನ್ನ ಕೊಳ್ಳಿಗೆ ಹಾಕ್ಯಾರ ಬೇಡ ಅಂದ್ರೆ ನನ್ನ ತಾಯಿ ತಂದೆ ಕೊಳ್ಳಿಗೆ ಹಾಕ್ಯಾರ, ಇದನ್ನ ಬ್ಯಾಡ ತಿಳ್ಕೊಂಡು ಇಲ್ಲಿಗೆ ಬಂದು ಹೋಯಪ್ಪ, ನಿನಗ ಮಗ ನಿನಗ ಶಿಷ್ಯ ಆಗಬೇಕಂತ ಬಂದ ನಂದು ಎಲ್ಲ ಲಿಂಗ ಮುತ್ಯ.
ಹೌದು. ಹಾ, ಅವಾಗ ಏನಂತಾರಪ್ಪ?
ಅವಾಗಂದ ನೀ ಎಲ್ಲ ಆಗತಿ ಕರೆ ಒಂದು ದಗದತಿ ಹೆಂಗ ಮಾಡ್ಬೇಕಂದ್ರ ಅವ್ರು ಸಿದ್ಧಲಿಂಗ ಮಹಾರಾಜರು, ಏನಿಲ್ಲ, ನೀ ನನಗ ಶಿಷ್ಯ ಆಗಬೇಕಾದ್ರ, ನಾ ನಿನಗ ಗುರು ಆಗಬೇಕಾದ್ರ, ನಾ ಹೇಳಿದ ಕೆಲಸ ನೀ ಮಾಡ್ಬೇಕಂದ್ರ ನೀನು ಶಿಷ್ಯನ ಮಾಡ್ಕೋತಾನಂದ್ರ ಅವ್ರು.
ಹಾ ಹಾ. ಹೌದು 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 ಹೌದು. ಹಾ ಹಾ. ಹೌದು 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 ಹೌದು.
ಏನ್ ಹೇಳ್ತಿ ಹೇಳಪ್ಪ ಅಂದ್ರು.
ಹಾ, ಏನ್ ಹೇಳ್ತಾರ ಅವಾಗ?
ಅವರ ಶರೀರವನ್ನ ತ್ಯಾಗ ಮಾಡಿಬಿಟ್ಟಿದ್ರು, ಸಂಸಾರವನ್ನ ತ್ಯಜಿಸಿ ಬಿಟ್ಟಿದ್ರು.
ಹೌದು. ಹಾ ಹಾ.
ನೀ ಏನ್ ಹೇಳ್ತಿ ಹೇಳಪ್ಪ ಅಂತ ಹೇಳ್ಕೊಂಡ್ರು.
ಹೌದು ಹೌದು ಹೌದು.
ಅಂದಾಗ ಏನಂದ್ರು, ನಿನ್ನ ಮೂರು ದಿನ ಏನೈತಿ, ನಿನ್ನ ತೆಗ್ಗ ತೆಗೆದ ಹುಂಡಿ ತೆಗೆದ ಮೂರು ದಿನ ಮುಚ್ಚಿ ಬಿಡಬೇಕಾಗ್ತತಿ, ನಿನ್ನ ಭಕ್ತಿ ಪರೀಕ್ಷೆ ಮಾಡ್ತಾನಂತ ಹೇಳಿದ ಸಿದ್ಧಲಿಂಗ ಮಹಾರಾಜರು.
ಹೌದು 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 ಹೌದು.
ಸಿದ್ಧಲಿಂಗ ಮಹಾರಾಜರು ಇಟ್ಟ ಅಂದ ಕೂಡಲೇ ಎಲ್ಲ ಲಿಂಗ ಮಹಾರಾಜರು ನಗಾಕತ್ತಿದಾವ ಎಲ್ಲ ಲಿಂಗ ಮಧ್ಯ.
ಏನಂತಾರಪ್ಪ ಅವಾಗ?
ಏಯಪ್ಪ, ಅಲ್ಲ ನೀ ಮೂರು ದಿನ ಯಾಕೆ, ನೀ ಆರು ದಿನ ನನ್ನ ಹಿಡ ಮಣ್ಣಿನ ಒಳಗ
ಹಾ ಹಾ. ಏ ಮಾತು ಏ ಇಡು.
ಎಷ್ಟು ದಿನ ಇಡ್ತಿ ಇಡು, ನನಗಿದು ಏನಾಗೈತಿಪ್ಪ ಅಂದ್ರ ಈ ಜೀವನನು ಹತ್ತದ ಸಾಕಾಗೈತ, ಸಂಸಾರ ಸಾಕಾಗೈತಿ. ನಾನ್ ನಿನ್ನಲ್ಲಿ ಹೆಂಗಂದ್ರ ನಾನು ಶಿಷ್ಯ ಆಗಕ್ಕ ಬಂದ್ರು ನೀ ಗುರು ಆಗ್ಬೇಕು ನನಗಂದ್ರು.
ಹೌದ್ ಹೌದ್ ಹೌದು ಹೌದ್ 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 ಹೌದು.
ಅಂದ ಕೂಡಲೇ ಅಲ್ಲಿ ಸಾಧುಗಳಿದ್ರಿ ಒಂದು ನೂರಾರು ಮಂದಿ.
ಹಾ, ಏನಂತಾರಪ್ಪ?
ಅವ್ರು ಸಾಧುಗಳು ಪಕ್ಕ ಸಾಧುಗಳಲ್ರಿ ಅವ್ರು.
ಹಾ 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 ಹಾ
ಅವ್ರು ಉಣು ತನಕ ಸಾಧು ಉಂಡ ಮ್ಯಾಲ ತುಳಿದು ಅಂತ ತೆಗದ್ರಿ ಅವ್ರು.
ಹಾ, ಅವ್ರ ತಗದ್ ಬ್ಯಾರೆ.
ಅವ್ರು ಏನ್ ಮಾಡ್ತಿದ್ರು, ಚಂತಾನ ಯಾರ ಮನೆಗೆ ಹೋಗ್ಬೇಕು, ಯಾರ ಮನೆಗೆ ಬಿಡ್ಬೇಕು, ಎಲ್ಲಿ ಹೋಗಬೇಕು, ಎಲ್ಲಿ ಬರ್ಬೇಕ.
ಹಾ, ಹೌದ್ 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 ಹೌದು.
ಇವ್ರು ಏನ್ ಮಾಡ್ತಿದ್ರು, ದಿನಂಪ್ರತಿ ಮುಂಜಾನೆ ಎದ್ದ ಕೂಡಲೇ ಬೆಳಗಾತಂದಾಗ ಹೋಗವ್ರು, ಹೋಗಿ ಕೇಂದ್ರ ಸಂಜೆ ಆತಂದಾಗ ಮತ್ತೆ ಸಿದ್ಧಲಿಂಗ ಮುತ್ಯನ ಮಠಕ್ಕೆ ಬರೋರು.
ಹಾ, ಹೌದ್ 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 ಹೌದು.
ಬಂದ ಕೇಂದ್ರ ಮಾತ್ರ ರಾತ್ರಿ ಮಾತಾಡವ್ರ, ಏ ನಾಳೆ ಯಾವ ಮಠ ಕಟ್ಟೋಣ, ಈ ಗುಡಿ ಕಟ್ಟೋಣ, ಆ ಗುಂಡ್ಯಾ ಕಟ್ಟೋಣ, ದೊಡ್ಡ ಒಂದು ಬಿಲ್ಡಿಂಗ್ ಮಾಡೋಣ, ದೊಡ್ಡ ಮುತ್ಯಾನ ಪೌಳಿ ಮಾಡೋಣ ಹತ್ತಿದ್ರ ಮುಂಜಾನೆ ಮತ್ತೆ ಬೆಳಗ ಆತಂದ್ರ ಮಕ್ಕಳು ಎಲ್ಲರೂ ತಮ್ಮ ತಮ್ಮ ದುಡಿ ಹಾಕೊಂಡು ತಗೊಂಡು ಹೋಗಿ ಬಿಡೋರು ಮೇಲೆ ಕಡೆ.
ಏನಂತಾರೆ ಅವಾಗ? ಹಾ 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 ಹೌದ್ ಹೌದ್ ಹೌದು. ಹಾ ಹಾ, ಬರೇ ಮಾತೆ ಕರೆ ಆಗು.
ಬರೇ ಮಾತ ಕರೆ ಆಗು.
ಹೌದ್.
ಅವಾಗ ಅಂದ್ರ ಅವ್ರ ಎಲ್ಲಾ ಸಾಧುಗಳ ಅಲ್ಲ, ಮನುಷ್ಯ ಬರೇ ಬರೀ ಅನ್ನ ನೀರ ಗಾಳಿ ಎಲ್ಲಾ ತಗೊಂಡು ತಿಂದು ಉಂಡ್ರು ಸಹಿತ ಇರಾಕ್ ನೆಲೆ ಇಲ್ಲ.
ಹಾ, ಹೌದ್ ಹೌದ್ ಹೌದು.
ಇವ್ ಹುಚ್ಚಿಗೆ ಹಿಡ್ದತ್ತೀನಿ ಎಲ್ಲಾ ಬಗೆ ಇವಂಗ ಹೋಗಿ ಮಣ್ಣಾಗಿರ್ತಾನಂತಾನು.
ಹಾ
ಮತ್ ಇವ್ ಮುಚ್ಚಿಡವ ಇವ ಅಂತ ಸಿದ್ಧಲಿಂಗ ಮುತ್ಯ ಇವ,
ಹಾ, ಅವಾಗ ಏನಂತಾರಪ್ಪ?
ಸಿದ್ಧಲಿಂಗ ಮುತ್ಯ ಇವ ಅಂತ ಹುಚ್ಚಿರ್ಬೇಕ ಅಂತೇಳಿ ಇಬ್ರು ಮಾತಾಡಕತ್ತಿದ್ರು.
ಹಾ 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 ಹೌದ್.
ಮಾತಾಡಿದ ಕೂಡಲೇ ಇವ್ರು ಸಾಧುಗಳು ಇವ್ರು ಇವ್ರ ಮಾತಾಡಕತ್ತಿದ್ರಿ.
ಹಾ, ಇವ್ರು ತಮ್ಮ ಒಳಗ.
ಇವನ್ ಏನ್ ಮಾಡಿದ್ರು, ಅಲ್ಲೇ ಮುಂದೆ ಏನ್ ಮಾಡಿದ್ರು, ಮುಂದ ಮಠದ ಮುಂದ ಒಂದು ಹುಂಡಿ ಮಣ್ಣ ತೆಗೆದು ತೆಗ ತೆಗದಕ್ಕೆ ಮುಚ್ಚಿದ್ರು.
ಹಾ, ಹೌದ್ ಹೌದ್ ಹೌದು.
ಮುಚ್ಚಿದ ಕೂಡಲೇ ಸಾಧುಗಳಿಗೆ ಚಿಂತೆ ಬಿತ್ತಿರಿ ಇವ್ರಿಗೆ, ನೂರ ಒಂದು ಮಂದಿ ಸಾಧುಗಳಿಗೆ.
ಹಾ, ಏನಂತಾರೆ ಇವ್ರು ಸಾಧುಗಳು?
ಇವರು ಸಾಧುಗಳು ವಿಚಾರ ಮಾಡಕತ್ತಿದ್ರು, ಅಲ್ಲ ಬರಾಬರಿ ಒಂದು ದಿವಸ ಆತು, ಎಲ್ಲ ಲಿಂಗ ಮತ್ತೆ ಸತ್ತು ಹೋಗಿರ್ಬೇಕು ಎಲ್ಲ ಲಿಂಗ.
ಹಾ ಹಾ ಹೌದ್.
ಇವ್ರು ಮಾತಾಡ್ತಿದ್ರು ಸಾಧುಗಳು.
ಹಾ ಹಾ ಹಾ, ಅವಾಗ ಏನ್ ಮಾಡ್ತಾರೆ ಮುಂದ?
ಅವಾಗ ಏನಾತು, ಒಂದು ದಿನ ಹೋತು, ಎರಡು ದಿನ ಹೋತು, ಮೂರು ದಿನ ಹೋತ.
ಹೌದ್ ಹೌದು.
ಅವಾಗ ಒಂದು ಮಾತು ಹೇಳಿದ್ದ ಸಿದ್ಧಲಿಂಗ ಮುತ್ಯ.
ಏನಂತಾರಪ್ಪ?
ಏನ್ ಹೇಳಿದ?
ಹಾ ಹಾ ಹೌದ್.
ಏ ಎಲ್ಲ ಲಿಂಗ, ನೀ ಒಳಗ ಮೂರು ದಿನ ನೀನು ಮಣ್ಣು ಒಳಗಿರ್ತಿ, ಲಿಂಗೈಕ್ಯ ಆಗಿರ್ತಿ.
ಹಾ ಹಾ ಹಾ
ನಾ ಏನತ್ತಿತ್ತನ ಏನ್ ಮಾಡ್ತಾನ ನೀ ಒಟ್ಟು ಹೇಳ್ಬೇಕು ಮಗನ ಅಂದೀವು.
ಹೌದ್ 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 ಹೌದು.
ಏ ಆತಪ್ಪ, ನೀನು ದೈವ ಇದ್ರೆ ನಿನ್ನ ಆಶೀರ್ವಾದ ಇದ್ರೆ ಹೇಳ್ತಲ್ಲ ತಂದೆ ಅಂದವ.
ಹಾ ಹಾ
ಅಂದಾಗ ಮೂರು ದಿನ ಒಳಗ ಮಣ್ಣಾಗ ಹಾಕಿ ಮುಚ್ಚಿದ್ರು.
ಹೌದ್.
ನೋಡ್ರಿ ಶರಣರ ಲೀಲ ಎಂತದೈತಿ, ಜಗತ್ತದೊಳಗೆ ಎಂತದೈತಿ.
ಹಾ, ಏನಾಗ್ತದಪ್ಪ?
ಸಾಧುರಾಗ್ಲಿ, ಸತ್ಪುರುಷರಾಗ್ಲಿ, ಜಂಗಮರಾಗ್ಲಿ, ಯೋಗಿಗಳಾಗ್ಲಿ.
ಹೌದ್ ಹೌದ್ ಹೌದು.
ಯಾಕಂದ್ರ ಮಾನವನ ತಕ್ಕ ಯಾವ್ದ ಪೈಲೆ ಪ್ರಥಮದಾಗ ಆಶೆ ಅನ್ನೋದು ಯಾವ ತೆಗೆದು ಹೋಗಿತ್ತಲ್ಲ ಅವಾಗ ಮಾತ್ರ ಸಾವಿಲ್ಲ ಬಂಧುಗಳೇ.
ಹೌದ್ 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 ಹೌದು.
ಈ ಮಾನವ ಈ ಭೂಮಿ ತಲೆ ಮ್ಯಾಲ ಹುಟ್ಟಿದ ಮ್ಯಾಲ ಯಾವ ಆಶೆಯನ್ನು ಹತ್ತದ ಕಡ್ಯಾಕ ತೆಗೆದಿಡ್ತಾನಲ್ಲ ಅವಾಗ ಮಾತ್ರ ಸಾವಿಲ್ಲ ಅಂತ ಹೇಳಿ ಪುರಾಣ ಪುಸ್ತಕದಾಗ ಲೇಖಬದ್ಧವಾಗಿ ಹೇಳ್ತಾರ.
ಹಾ, ಹೌದ್ ಹೌದು. ಹಾ, ಅವ್ರು ಅಂಥವ್ರಿಗೆ ಮುಕ್ತಿ ಆಗ್ತದ.
ಅಂತವರಿಗೆ ಮಾತ್ರ ಮುಕ್ತಿ ಆಗ್ತದ, ಮೋಕ್ಷ ಆಗ್ತದ, ಮುಮುಕ್ಷ ಆಗ್ತದ.
ಹೌದು ಹೌದ್ ಹೌದು ಹೌದ್ ಹೌದು ಹೌದು.
ಅವಾಗ ಏನಾಗ್ತತಮ್ಮ, ಇವನ ಎಲ್ಲಾ ಲಿಂಗ ಮುತ್ಯಾನ ಮೂರು ದಿನ ಆತು.
ಹಾ, ಏನಾಯ್ತಪ್ಪ? ಹಾ,
ಮೂರು ದಿನ ಆದ ಕೂಡಲೇ ಎಲ್ಲಾರು ಮಾತಾಡಕತ್ತಿದ್ರು ಸಾಧುಗಳು.
ಏನಂತಾರಪ್ಪ ತಮ್ಮ ಒಳಗ?
ಏ ಎಲ್ಲಾ ಲಿಂಗ ಮುತ್ಯ ಸತ್ತಿರ್ಬೇಕಲ್ಲ, ಕೆಟ್ಟ ನಾರಾಕತ್ತಿರ್ಬೇಕು, ಕೊಳಕ ದುರ್ಗಂಧ ಹಿಡ್ದೈತಿ, ಎಟ್ಟರ ಮಾಡದ ನೀವು ಸಿದ್ಧಲಿಂಗ ಮುತ್ಯ ಮಾತಾಡಕತ್ತಿದ್ರು.
ಹೌದ್ ಹೌದ್ ಹೌದು. ಹಾ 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 ಹಾ
ಮೂರು ದಿನ ಆದ ಕೂಡಲೇ ಏಬಿ ತೆಗೆದ್ರು ತಮ್ಮ.
ಹಾ ಅವಾಗ ಏನಾಕದ?
ಎಬ್ಬಿ ತೆಗೆದ್ರು ಎಲ್ಲ ಲಿಂಗ ಮತ್ತೆ ಹೆಂಗ ಕೂತಿದ್ದ, ಒಂದು ಲಿಂಗದ ರೂಪವಾಗಿ ಕೂತು ಬಿಟ್ಟಿದ್ದ.
ಒಟ್ಟ ಹಂಗೆ ಇದ್ದ, ಹಂಗಿದ್ದ ಹಂಗೆ.
ಹೆಂಗಿದ್ದ ಹಂಗೆ ಇದ್ದ, ಸೊರಗಿಲ್ಲ ಸೋತಿಲ್ಲ, ಏನೂ ಇಲ್ಲ.
ಹೌದು ಹೌದು.
ಎದ್ದು ಕೇಳಿದ ಹೊರಗೆ ಬಂದು ಎಲ್ಲ ಲಿಂಗ ಮುತ್ಯನ ಎಬ್ಬಿಸಿದ್ರು.
ಹಾ ಹಾ.
ಏ ಸಿದ್ಧಲಿಂಗ ಮುತ್ಯ, ಯಪ್ಪ ನನಗೊಂದು ನೀ ಮಾತು ಹೇಳಿದ್ದಿ, ನಾ ಒಳಗಿರ್ಬೇಕಾದ್ರೆ ನಾ ಏನೇನು ತಿಂತ ಏನೇನು ನೋಡ್ತಾನಂತ ಹೇಳಂದಿದ್ದಿ.
ಹಾ. ಹೌದು ಹೌದು ಹೌದು. ಹೌದು.
ನೀ ಏನೂ ತಿಂದಿಲ್ಲ, ಬರೀ ಒಂದು ಬಾಳೆಹಣ್ಣಿನ ಮ್ಯಾಗದಿಯಪ್ಪ ಅಂತ ಹೇಳ್ಕೊಂಡು ಎಲ್ಲ ಲಿಂಗ ಮುತ್ಯ ಹೇಳಿಬಿಟ್ಟ.
ಹೌದು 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 ಹೌದು.
ಎಲ್ಲ ಲಿಂಗ ಮುತ್ಯ ಹೇಳಿದ.
ಹಾ ಹಾ.
ಹೇಳಿದ ಕೂಡಲೇ ನಾನು ಇಡದಿನ ಎಷ್ಟೋ ಮಂದಿ ಶಿಷ್ಯರನ್ನ ಮಾಡ್ಕೊಂಡನ, ಎಷ್ಟೋ ಮಂದಿ ಬಂದಾರ ಮಕ್ಕಳ, ಎಷ್ಟೋ ಮಂದಿ ತಮ್ಮ ಕಾಯಕ ಮಾಡ್ತಾರ, ಏನು ಬೇಕಾದ ಮಾಡ್ತಾರ.
ಹೌದು ಹೌದು. ಹೌದು ಹೌದಾ? ಹಾ ಹಾ ಹಾ.
ಎಂತ ಶಿಷ್ಯ ನನಗೆ ಒಟ್ಟ ಸಿಕ್ಕೇ ಇಲ್ಲ ಅಂದವ್ ಯಾರು? ಸಿದ್ಧಲಿಂಗ ಮಹಾರಾಜ.
ಹೌದು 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 ಹೌದು.
ಅದಕ್ಕಾಗಿ ಏನ್ ಮಾಡಿಬಿಟ್ಟಿ ಎಲ್ಲ ಲಿಂಗ ಸಿದ್ಧಲಿಂಗ ಮಹಾರಾಜರು?
ಏನ್ ಮಾಡ್ತಾರಪ್ಪ?
ಅವಾಗ ತಮ್ಮ ಜಗತ್ತದೊಳಗೆ ನೀ ಹೆಚ್ಚಿನ ಅವಧಿ ದೊಡ್ಡ ಅವಧಿ, ಎಲ್ಲಾ ಲಿಂಗನ ಜೋಳಿಗೆ ಜಗತ್ತು ತುಂಬ ಹೋಳಿಗೆ ಅಂತ ಬಿರುದು ಕೊಟ್ಟು ಬಿಟ್ಟಿ ಅವನು ಸಿದ್ಧಲಿಂಗ ಮಹಾರಾಜ.
ಹಾ ಹಾ. ಹೌದು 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 ಹೌದು.
ಅದಕ್ಕಾಗಿ ಹೇಳಿದವ ಎಲ್ಲ ಸಿದ್ಧಲಿಂಗ ಮಹಾರಾಜ, ನಿನಗೆ ಏಳು ಹಗಲ ಏಳು ರಾತ್ರಿ, ನಿನಗೆ ಹೋಗಿ ಏಳನೇ ದಿನದ ರಾತ್ರಿ ಎಲ್ಲಿ ಹೋಗಿ ಕೇಳಿದ ಹೊತ್ತು ಮುಳುಗುತ್ತದ ಅಲ್ಲಿ ವಸ್ತಿ ಆಗತೈತೆ ಮಗನ ನಿಂದು ಹೇಳಿಬಿಟ್ಟು ಸಿದ್ಧಲಿಂಗ ಮಹಾರಾಜ.
ಹಾ ಹಾ ಹಾ. ಹೌದಾ? ಹೌದು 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 ಹೌದು.
ಅವಾಗ ತಮ್ಮ ಎಲ್ಲ ಲಿಂಗ ಮುತ್ಯ ಅಂತ ಏನಾಗ್ತದ ಮುಂದಿನ ಪವಾಡ ಹೇಳ್ಕೊತ ತಗೊಂಡ್ ನೋಡಿ.
ಹಾ, ಹೋಲಪ್ಪ.
ಬಂದ್ ಏ ಬಂದೇಟ್ ಹೋಗಿದ್ದೇನು ಬಂದಾಗ್ಯದ ನಂದು.
ಏ ಮೂರ ದಿನ.